ಸೊ Priyank Kharge ಅವರನ್ನ ಕೆಟ್ಟ ಹುಳ ಅಂತ ಹೇಳಿದಂತಹ ಈಶ್ವರಪ್ಪ ವಿರುದ್ಧ Priyank Kharge ಕೂಡ ಈಗ ಕೆಂಡ ಕಾರಿದ್ದಾರೆ. ಈಶ್ವರಪ್ಪ ವಯಸ್ಸಿನಲ್ಲಿ ಹಿರಿಯರು ಅಂತ ನಾನು ಸುಮ್ಮನೆ ಆಗ್ತಾ ಇದ್ದೀನಿ, ಅವ್ರನ್ನ ಬಿಡ್ತಾ ಇದ್ದೀನಿ, ಇಲ್ಲ ಅಂತಿದ್ರೆ ನನ್ನಲ್ಲೂ ಕೂಡ ಅಂಬೇಡ್ಕರ್ ರಕ್ತಾನೇ ಹರಿತಾ ಇರೋದು, ನಿಮಗೆ ಬೇರೆ ಭಾಷೆಯಲ್ಲೇ ಅರ್ಥ ಮಾಡಿಸ್ಬೇಕಾಗತ್ತೆ ಅಂತ ಸಾಕಷ್ಟು ಆಕ್ರೋಶಿತರಾಗಿ ಮಾತಾಡಿದ್ದಾರೆ Priyank Kharge. ನಾನು ಕೆಟ್ಟ ಹುಳಾನೋ ಅಥವಾ ಒಳ್ಳೆ ಹುಳಾನೋ ಅವ್ರಿಗೆ ಯಾಕೆ ಬೇಕು, ನನ್ನ ತಂದೆ ತಾಯಿ ಸಂಭಾಳಿಸ್ತಾರೆ ಬಿಡಿ, ಜನ ಆಶೀರ್ವದಿಸಿದ್ದಾರೆ ಅಂಥೇಳಿ ಮಾಜಿ ಸಚಿವ ಈಶ್ವರಪ್ಪ ವಿರುದ್ಧ Priyank Kharge ತಿರುಗೇಟು ಕೊಟ್ಟಿದ್ದಾರೆ.
ಕರ್ನಾಟಕದವರಿಗೆ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತನಾಡಿ. ನಾನು ಕೆಟ್ಟ ಹುಳನೋ ಒಳ್ಳೆ ಹುಳನೋ ತಗೊಂಡು ನಿಮ್ಗೇನು ಮಾಡೋದಿದೆ? ನಮ್ಮ ತಂದೆ ತಾಯಿ ತಾನೇ ಸಂಭಾಳಿಸ್ತಾ ಇರೋದು ನಮಗೆ, ಚಿತ್ತಾಪುರ ಜನರು ತಾನೇ ಆಶೀರ್ವಾದ ಮಾಡ್ತಾ ಇರೋದು. ನೀವು ನಿಮ್ಗೆ ಯಾಕೆ ಆಶೀರ್ವಾದ ಮಾಡ್ತಾ ಇಲ್ಲ ಬಿ ಜೆ ಪಿಯವರು, ಅದು ಹೇಳಿ. ಇವರಿಗೆ ಪದೇ ಪದೇ ಚಟ ಆಗಿಬಿಟ್ಟಿದೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರಲ್ಲ, ಮೆದುಳಿಗೆ ನಾಲ್ಗೆ ಕನೆಕ್ಷನ್ ಇಲ್ಲ ಅಂತ ಪದೇ ಪದೇ ತೋರಿಸ್ತಾ ಇದ್ದಾರೆ. ನಿಮ್ಮ ಹಿರಿತನಕ್ಕೆ ಗೌರವ ಕೊಟ್ಟು ನಾನು ನೀವು ಮಾತಾಡ್ತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ಬೇರೆ ಭಾಷೆನಲ್ಲೇ ಅರ್ಥ ಆಗುವ ಇದ್ದ ಇದ್ದರೆ ಮರಿಬೇಡಿ, ನನ್ನ ಮೈನಲ್ಲೂ ಅಂಬೇಡ್ಕರ್ ಅವ್ರ ರಕ್ತ ಹರಿತಾ ಇದೆ. ಕರ್ನಾಟಕದವರಿಗೆ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತನಾಡಿ. ನಾನು ಕೆಟ್ಟ ಹುಳನೋ ಒಳ್ಳೆ ಹುಳ.